ನಮಸ್ತೆ. ಹೂವಾಡಿಗರು ಹೂ ಕಟ್ಟುವಾಗ ಬಳಸುವಂತಹ ಬೆಂಡು ರೀತಿ ಬಳಸುವಂತಹ ಹಗುರವಾಗಿ ಮಾಲೆ ಕಟ್ಟಲಿಕ್ಕೆ ಬಳಸ್ತಕ್ಕಂತಹ ಬೆಂಡು ಇದು. ಇದರೊಳಗಡೆ ಏನಿದೆ ಅಂತ ಅಂದರೆ ಜೊಳ್ಳಿದೆ. ಅಕ್ಕಿ ಗಿರಣಿಯಲ್ಲಿ ಇದನ್ನು ರಾಶಿ ರಾಶಿ ಚೀಲಗಟ್ಟಲೆ ತಂದು ಹೂವಾಡಿಗರು ತಮ್ಮ ಸ್ಥಳದಲ್ಲೇ ಇಟ್ಕೊಂಡು ವಿವಿಧ ಮಾಲೆಗಳಿಗೆ ಈ ಪೊಟ್ಟಣದ ತಯಾರಿ ಮಾಡ್ಕೋತಾರೆ. ಅದನ್ನು ಆಕಾರಕ್ಕೆ ತಕ್ಕಾಗಿ ದೊಡ್ಡ ಗಾತ್ರ ಆದರೆ ದೊಡ್ಡ ಗಾತ್ರದ ಮಾಲೆ, ಚಿಕ್ಕದಾದರೆ ಚಿಕ್ಕ ಗಾತ್ರದ ಮಾಲೆಯನ್ನು ಮೊದಲಿಂದಲೂ ಇದೇ ರೂಢಿಯಲ್ಲಿ ಮಾಡ್ಕೋತಾ ಬರ್ತಾಯಿದ್ರು. ಕಾಲಕ್ರಮೇಣ ಏನಾಗಿದೆ ಅಂದರೆ ಹಗುರವಾಗಿರಬೇಕು ಅನ್ನೋಕ್ಕೆ ಅವರು ಆಯ್ಕೆ ಮಾಡಿಕೊಂಡಿದ್ದು ಭತ್ತದ ಜೊಳ್ಳನ್ನು. ಈಗ ಪ್ಲಾಸ್ಟಿಕ್ ಪೈಪ್ಗಳು ಮತ್ತು ಬೆಂಡುಗಳನ್ನು ಬಳಸ್ತಾ ಇದ್ದಾರೆ. ದಯಮಾಡಿ ಅದನ್ನು ನೀವು ಮಾಲೆ ತೆಗೆದುಕೊಳ್ಳುವ ಸಂದರ್ಭದಲ್ಲಿ ಪರೀಕ್ಷೆ ಮಾಡಿ, ಇದು ಬೆಂಡ ಅಥವಾ ಜೊಳ್ಳಿನಿಂದ ತಯಾರಾದ ಪೊಟ್ಟಣವ ಅಂತ ವಿಚಾರ ಮಾಡಿ ತಗೊಳ್ಬೇಕಾದದ್ದು ಖಂಡಿತ ಇಂದಿನ ಪರಿಸರ ಸ್ನೇಹಿ ಬದುಕಿಗೆ ಮುಖ್ಯವಾದಂಥದ್ದು. ಹಾಗಾಗಿ ಸಾಕಷ್ಟು ಕಡೆ ಈಗ ಚಾಮುಂಡೇಶ್ವರಿ ಹಬ್ಬ ಅಥವಾ ಬೇರೆ ಬೇರೆ ಯಾವುದೇ ವಿಶೇಷವಾದ ಹಬ್ಬಗಳಲ್ಲಿ ಅವರ ಜೇಬನ್ನು ತುಂಬಿಸಿಕೊಳ್ಳುವ ನೆಪದಲ್ಲಿ ಈ ಥರದ ಪ್ಲಾಸ್ಟಿಕ್ಗಳನ್ನು ಯಥೇಚ್ಛವಾಗಿ ಬಳಸಿ ಪರಿಸರ ಮಾಲಿನ್ಯ ಮಾಡ್ತಾ ಇದ್ದಾರೆ. ಅವುಗಳನ್ನು ಮರುಬಳಕೆ ಮಾಡಿಕೊಳ್ಳಿಕ್ಕೆ ಆಗೋದಿಲ್ಲ. ನೋಡಿ, ಈ ಜೊಳ್ಳಲ್ಲಿ ಅಂದರೆ ಹೇಗೆ ಮಾಡಿದ್ದಾರೆ ಅಂದರೆ ಆ ಒಂದು ಪ್ಲಾಸ್ಟಿಕ್ ಪೊಟ್ಟಣಕ್ಕೆ ಜೊಳ್ಳನ್ನು ತುಂಬಿ ಅದರ ಮೇಲೆ ದಾರದಿಂದ ಒಂದು ಫುಲ್ಲು ಒಂದು ಬಾಲ್ನ ಆಕಾರಕ್ಕೆ ಬರುವ ಹಾಗೆ, ಚೆಂಡಿನ ಆಕಾರಕ್ಕೆ ಬರುವ ಹಾಗೆ ಇಡೀ ದಾರವನ್ನು ಸುತ್ತಾರೆ. ನಂತರ ಅದಕ್ಕೊಂದು ಶೇಪ್ ಕೊಡಬೇಕಂದ್ರೆ ಹೂಮಾಲೆಗೆ ಬಳಸ್ತಕ್ಕಂಥ ಅದೇ ನಾವು ಗಿಫ್ಟಿಗೆ ಬಳಸುವಂತಹ ಇದನ್ನು ಅಲಂಕಾರ ಅಂದರೆ ಹೇಗೇಗೋ ಮಾಡಿದರೆ ಹೂಮಾಲೆ ತಗೊಳ್ಳೋಕ್ಕಾಗಲ್ವಲ್ಲ, ಹಾಗಾಗಿ ಈ ಗಿಫ್ಟದ ಒಂದು ಕವರನ್ನು ಮತ್ತದರ ಮೇಲೆ ಕಟ್ಟಿ ಹಾಕಿ ಮತ್ತೆ ದಾರ ಇದು ಮಾಡ್ತಾರೆ. ನನಗೆ ಒಮ್ಮೆ ದೇವಾಲಯದಲ್ಲೋ ಅಥವಾ ಹೀಗೆ ಸಿಕ್ಕಿದಂತಹ ಚೆಂಡಿನ ಪೊಟ್ಟಣ ಇದು. ಇದನ್ನು ನಾನು ಓಪನ್ ಮಾಡಿ ನೋಡಿದಾಗ ತುಂಬ ತಾಜಾ ಆಗಿದ್ದಂತಹ, ಏನೂ ಹಾಳಾಗದಂತಹ ದಾರ ಕೂಡ ಇತ್ತು. ಅದನ್ನೆಲ್ಲ ನಾನು ಹೂ ಕಟ್ಟಲಿಕ್ಕೆ ಅದನ್ನು ಬಳಸ್ಕೊಂಡೆ. ಮತ್ತು ಇದನ್ನು ರೀಸೈಕಲ್ ಮಾಡ್ಬೋದಾ ಅಂಥೇಳಿ ಇದನ್ನು ಎತ್ತಿಟ್ಟೆ. ಮತ್ತು ಪ್ಲಾಸ್ಟಿಕ್ಕನ್ನು ಬಿಡಿಸಿ ನೋಡಿದಾಗ ಜೊಳ್ಳಿತ್ತು. ಅದನ್ನು ನಾನು ಟೆರೆಸ್ನಲ್ಲಿ, ಅಂದರೆ ಟೆರೆಸ್ನಲ್ಲಿ ನಾವು ಹೆಚ್ಚು ಮಣ್ಣನ್ನೇ ಹಾಕಿದರೆ ಭಾರ ಆಗುತ್ತೆ, ಆ ಕಾರಣಕ್ಕೆ ಈ ಜೊಳ್ಳು ಮತ್ತು ಕೋಕೋಫೀಟು, ಒಂದಷ್ಟು ಗೊಬ್ಬರ ಮತ್ತು ಜೊತೆಗೆ ಒಂದಷ್ಟು ಮರಳು ಮತ್ತಷ್ಟು ಮಣ್ಣನ್ನು, ಒಂದು ಕೆಂಪು ಮಣ್ಣನ್ನು ಮಿಶ್ರ ಮಾಡಿ ನಾವು ಸೊಪ್ಪು ಮತ್ತು ಹೂವಿನ ಗಿಡಗಳನ್ನು, ತರಕಾರಿಗಳನ್ನು ಬೆಳ್ಕೊಳ್ಳಿಕ್ಕೆ ಖಂಡಿತ ಉಪಯುಕ್ತ. ನನಗೆ ಸಿಕ್ಕಂತಹ ಮಾಲೆಯಲ್ಲಿ ತಾಜಾ ಹೂವು ಕೂಡ ಇತ್ತು, ಮತ್ತು ದಾರ ಅದು ಇದು ಎಲ್ಲ ಇತ್ತು. ಅದನ್ನೆಲ್ಲ ನನಗೆ ಎಷ್ಟು ಬೇಕಷ್ಟು ದಾರವನ್ನು ನಾನು ಮತ್ತೆ ಹೂ ಕಟ್ಟಲಿಕ್ಕೆ ಬಳಸ್ಕೊಂಡು ಇದನ್ನೆಲ್ಲ ನೀಟಾಗಿ ಬಿಡಿಸಿಟ್ಟು, ಸಾಧ್ಯವಾದರೆ ಈ ಕವರ್ಗಳನ್ನು ಮತ್ತೆ ಮರುಬಳಕೆ ಅಂದರೆ ಅದರಿಂದನೂ ಕೂಡ ಮಾಲೆ ಮಾಡಬಹುದು. ಏಕೆಂದರೆ ಸಾಕಷ್ಟು ಮಹಿಳೆಯರು ಪ್ರತಿಯೊಂದರ ಉಪಯೋಗಗಳನ್ನು ಜಾಣತನದಿಂದ ಬಳಸ್ಕೊಳ್ಳುವ ಚತುರರು ಇರೋದರಿಂದ ಈ ಪ್ಲಾಸ್ಟಿಕ್ ಕವರ್ಗಳಂದರೆ ಗಿಫ್ಟ್ ಕವರ್ಗಳನ್ನು ಸಣ್ಣದಾಗಿ ಕತ್ತರಿಸಿ ಅದನ್ನು ಕೂಡ ಅಲಂಕಾರಿಕ ವಸ್ತುವನ್ನಾಗಿ ಮಾಡೋದಿದೆ. ನಾನು ಅದಕ್ಕೆ ನನಗೆ ಎಷ್ಟು ಬೇಕಷ್ಟನ್ನು ಬಳಸ್ಕೊಂಡೆ. ನಾನು ಜೊಳ್ಳಿಗೆ ಹೆಚ್ಚು ಆದ್ಯತೆ ಕೊಟ್ಟು ಆ ಜೊಳ್ಳನ್ನು ನಾನು ಟೆರೆಸ್ನಲ್ಲಿರ್ತಕ್ಕಂಥ ಗಿಡಗಳಿಗೆ ಮಿಶ್ರ ಮಾಡಿ ಹಾಕೋದ್ರ ಮೂಲಕ ನಾನು ಅದನ್ನು ಬಳಸ್ಕೊಂಡೆ. ನೀವು ಅಷ್ಟೇ ನಿಮ್ಮಲ್ಲಿ ಸಿಕ್ಕಂತಹ ಈ ಜೊಳ್ಳನ್ನು ಆದರೆ ಯೋಚನೆ ಮಾಡಿ, ಅದು ಬೆಂಡ ಅಥವಾ ಜೊಳ್ಳ ಅಂತ ವಿಚಾರ ಮಾಡಿ ಖಂಡಿತ ನೀವು ಪರಿಸರಕ್ಕೆ ಯೋಗ್ಯವಾದ ಒಂದು ವ್ಯಕ್ತಿ ನಾವಾಗಬೇಕು ಅಂದರೆ ಈ ಥರದನ್ನೆಲ್ಲ ನಾವು ಅದನ್ನು ನಿಷೇಧ ಮಾಡುವತ್ತ ನಮ್ಮ ಗಮನ ಇರಬೇಕು. ಆ ಥರದನ್ನು ನಾವು ಈ ಪ್ಲಾಸ್ಟಿಕ್ ಮತ್ತು ಬೆಂಡಿನ ಹಾರವನ್ನು ತೆಗೆದುಕೊಳ್ಳದೇ ಇದ್ದಾಗ ಆ ತಯಾರು ಮಾಡುವವರು ಅದನ್ನು ನಿಲ್ಲಿಸ್ತಾರೆ. ನಾವು ಕಡಿಮೆಗೆ ಸಿಗುತ್ತೆ ಅನ್ನೋ ಕಾರಣಕ್ಕೆ ತೆಗೆದುಕೊಂಡಾಗ ಅವರಲ್ಲೂ ಹುಮ್ಮಸ್ಸಾಗುತ್ತೆ, ಓಹೋ ಈ ಥರ ಮಾಡಿ ನಾನು ಲಾಭ ಮಾಡ್ಬೋದು ಅಂತ ಹೇಳಿ ಹೂವಾಡಿಗರು ಅದನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ದಾರೆ. ನನಗೆ ಸಾಕಷ್ಟು ಮುಸ್ಲಿಮರು ನಮ್ಮ ಮೈಸೂರಿನ ಮಾರುಕಟ್ಟೆಯಲ್ಲಿ ಇದನ್ನು ನಿಷೇಧ ಮಾಡಿ ಅಂತ ಅಂದರೆ, ಮೇಡಮ್ ತುಂಬ ಸಿರಿವಂತರಾದರೆ ತಗೋತಾರೆ, ಬಡವರಿಗೆ ಆಗೋದಿಲ್ಲ, ಹಾಗಾಗಿ ಅವರು ತಗೋತಾರೆ. ಇಲ್ಲಿ ಬಡವ ಶ್ರೀಮಂತ ಎಂಬ ಭೇದವಿಲ್ಲದೆ ದಯಮಾಡಿ ನಾವು ತೆಗೆದುಕೊಳ್ಳುವ ಆಹಾರ ನಾವೇ ಮಾಡಬಹುದು. ನಾವು ಕೂಡ ವಿಭಿನ್ನ ಬಗೆಯಲ್ಲಿ ಮಾಲೆಗಳನ್ನು, ಹಾರವನ್ನು ಮಾಡುವ ಚತುರರಿದ್ದಾರೆ. ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಶವಸಂಸ್ಕಾರಕ್ಕೂ ಮತ್ತೆಲ್ಲಿಗೂ ಹೆಚ್ಚಾಗಿ ಶವಸಂಸ್ಕಾರಕ್ಕೆ ಆತುರವಾಗಿ ತೆಗೆದುಕೊಳ್ಳುವ ಸಂದರ್ಭದಲ್ಲಿ ಅವರು ಮಾಡ್ತಕ್ಕಂಥ ಬೇಡಿಕೆ ಆಧಾರದ ಮೇಲೆ ಈ ಥರದ ಹೂಗಳಿಗೆ ಒಂದೊಂದು ಬೆಲೆಯನ್ನು ನಿಗದಿ ಮಾಡಿರ್ತಾರೆ. ಆ ನಿಟ್ಟಿನಲ್ಲಿ ಒಂದಷ್ಟು ಚೌಕಾಸಿ ಮಾಡುವ ನೆಪದಲ್ಲಿ ಈ ಥರದ ಮಾಲೆಗಳು ಹೆಚ್ಚು ಬೇಡಿಕೆಯನ್ನು ಪಡ್ಕೋಬಹುದು. ಆದರೆ ಆ ಥರದನ್ನ ಆ ಸಂದರ್ಭದಲ್ಲಿ ಈಗ ಸದ್ಯಕ್ಕೆ ನಾವು ಎಲ್ಲಿ ಹೋಗ್ತಾ ಇದ್ದೀವಿ, ತಗೊಳ್ಳೇಬೇಕಾದ ಸಂದರ್ಭ ಬರುತ್ತೆ. ಆಗ ತಗೊಂಡ್ರೆ ಆ ಸಂದರ್ಭದಲ್ಲಿ ಅವು ಬೇಗ ಮಾರಾಟವಾಗುತ್ತವೆ ಅನ್ನೋ ಕಾರಣಕ್ಕೆ ಈ ಥರದ ಪರಿಸ್ಥಿತಿಗಳು ಕೂಡ ಸೃಷ್ಟಿಯಾಗ್ತವೆ. ಹಾಗಾಗಿ ದಯಮಾಡಿ ಯೋಚನೆ ಮಾಡಿ, ನಮಗೆ ಪರಿಸರಕ್ಕೆ ಯೋಗ್ಯವಾದಂತಹ ವಿಚಾರಗಳನ್ನು ತಿಳ್ಕೊಂಡು ಈ ಒಂದು ಹೂವಿನ ಜೊಂಡನ್ನು ಬಳಸೋ ಸಂದರ್ಭದಲ್ಲಿ ಈ ಜೊಳ್ಳನ್ನು ಕೂಡ ಯಾರೇ ತಗೊಂಡ್ರು, ನಿಮ್ಮಲ್ಲಿ ಯಾರಾದರೂ ತಗೊಂಡ್ರು ಅದನ್ನು ಕೈತೋಟಕ್ಕೆ ಬಳಸ್ಬೋದು, ಇಲ್ಲ ಟೆರೆಸಲ್ಲಿ ಬಳಸ್ಬೋದು, ಇಲ್ಲಂದರೆ ಪಕ್ಕದ ಮನೆಯಲ್ಲಿ ಯಾರ್ಯಾರಾದರೂ ಅದನ್ನು ಬಳಸ್ತಾ ಇದ್ದರೆ ನೀವು ಅದನ್ನು ತಗೊಂಡೋಗಿ ಎಲ್ಲೋ ಬಿಸಾಕೋದ್ರ ಬದಲು ಅದನ್ನು ಮರುಬಳಕೆ ಮಾಡಿಕೊಳ್ಳುವಂತಹ ಜಾಣತನವನ್ನು ನಾವು ನೀವೆಲ್ಲ ಮಾಡೋಣ ಅಂಥೇಳಿ ನಾನು ಅದನ್ನು ನೋಡಿ ನಾನು ಹೇಗೆ ಅದನ್ನು ಬಳಸ್ಕೊಂಡೆ ಅನ್ನೋದನ್ನು ನಿಮ್ಮೊಂದಿಗೆ ಹಂಚಿಕೊಳ್ಬೇಕು ಅಂತ ಅನ್ನಿಸ್ತು. ಹಾಗಾಗಿ ನಾನು ನೋಡಿ ಈ ಥರದ ಎಲ್ಲೋ ಹುಟ್ಟಿ ಎಲ್ಲೋ ಬೆಳೀತಕ್ಕಂಥ ಗಿಡಗಳನ್ನೆಲ್ಲ ತಂದು ನನ್ನ ಅಂಗಳದಲ್ಲಿ ಈ ಥರದ ಒಂದಷ್ಟು ಬೇಡದ ವಸ್ತುಗಳನ್ನು ಅದನ್ನು ಹೇಗೆ ಬಳಸ್ಕೊಳ್ಬೇಕು ಎಂಬ ಜಾಣತನದಿಂದ ಬಳಸ್ಕೊಳ್ಳೋದ್ರಿಂದ ನಿಜಕ್ಕೂ ಅವುಗಳ ಉಪಯೋಗವೂ ಆಗುತ್ತೆ ಮತ್ತು ಪರಿಸರ ಸ್ನೇಹಿಯೂ ಆಗುತ್ತೆ. ಆ ಕಾರಣಕ್ಕೆ ನಿಮ್ಮೊಂದಿಗೆ ಈ ವಿಚಾರಗಳನ್ನು ಹಂಚಿಕೊಂಡೆ. ನೀವು ಕೂಡ ಈ ನಿಟ್ಟಿನಲ್ಲಿ ಕಾರ್ಯೋನ್ಮುಖರಾಗ್ತೀರಾ ಅಂತ ಭಾವಿಸ್ತಾ ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಹೊತ್ತು ತರುವೆ ನಿಮಗಾಗಿ. ಸಾಧ್ಯವಾದಷ್ಟು ಪ್ಲಾಸ್ಟಿಕ್ ಮುಕ್ತ ಪರಿಸರ ಸ್ನೇಹಿ ಬದುಕಿನತ್ತ ನಮ್ಮ ನಿಮ್ಮೆಲ್ಲರ ಪಯಣ ಸಾಗಲಿ ಅಂಥೇಳಿ, ನಮ್ಮಲ್ಲಿ ಕೈತೋಟವನ್ನು ಬೆಳೀಲಿಕ್ಕೆ ಸಾಧ್ಯವಾಗದ ಸಂದರ್ಭದಲ್ಲಿ ಒಂದೆರಡು ಗಿಡಗಳನ್ನು ಕೈತೋಟದಲ್ಲಿ ಈ ಥರದ ಬೇಡದ ವಸ್ತುಗಳನ್ನು ಬಳಸಿಕೊಂಡು ನೆಡ್ತಾ ಹೋದರೆ ಒಂದಕ್ಕೆ ಒಂದು ಸೇರಿ ಒಂದು ಸಸ್ಯ ಪ್ರಪಂಚವೇ ಅಲ್ಲಿ ಸೃಷ್ಟಿಯಾಗ್ಬೋದು. ಆ ನಿಟ್ಟಿನಲ್ಲಿ ನೀವು ಕೂಡ ಮನಸ್ಸು ಮಾಡ್ತೀರಾ ಅಂತ ಹೇಳ್ತಾ ಈ ಒಂದು ಉತ್ತಮ ಚಿಂತನೆಯನ್ನು ನಾವು ನೀವೆಲ್ಲ ಕಾರ್ಯರೂಪಕ್ಕೆ ತರೋಣ ಅಂತ ಹೇಳ್ತಾ ಒಂದಷ್ಟು ಪ್ರಯತ್ನ ಅಂದರೆ ಬೇಕಾಗಿರುವಂತಹ ವಿಚಾರಗಳನ್ನು ತಿಳಿದುಕೊಳ್ಳುವತ್ತ ನಮ್ಮ ನಿಮ್ಮೆಲ್ಲರ ಪಯಣ ಸಾಗಲಿ ಎಂಬುದಾಗಿ. ವಿಭಿನ್ನ ಬಗೆಯ ಗಿಡಗಳ ಇರುತ್ತವೆ. ಅಂದರೆ ಒಬ್ಬೊಬ್ಬರಿಗೂ ಒಂದೊಂದು ಆಸಕ್ತಿಯ ಹೂವಿನ ಗಿಡಗಳಿರುತ್ತವೆ. ಅವುಗಳನ್ನು ಆಸ್ತೆಯಿಂದ ಬೇಡದ ವಿಚಾರಗಳಂದರೆ ನಮಗೆ ಬೇಡದಿದ್ದಂತಹ ಈಗ ತರಕಾರಿ ಸಿಪ್ಪೆ, ಹಣ್ಣಿನ ಸಿಪ್ಪೆ ಇವುಗಳೆಲ್ಲ ಎಲ್ಲೋ ಬಿಸಾಕೋದ್ರ ಬದಲು ಅದನ್ನು ನಾವು ಈ ಕೊಕೊಫೀಟ್ ಅಥವಾ ಈ ಜೊಳ್ಳು ಮತ್ತು ಒಂದಷ್ಟು ಮಣ್ಣಿನೊಂದಿಗೆ ಮಿಶ್ರ ಮಾಡಿದರೆ ಒಂದೊಳ್ಳೆಯ ಸಸ್ಯ ಬೆಳೆಯಬಹುದಲ್ವೇ.